ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ರಂಜಾನಿನ ಒಂದು ಉಪವಾಸ ಕಂಪ್ಲೀಟ್ ಆಗಿದೆ. ಇಂದು ಎರಡನೇ ಉಪವಾಸ ನಡೆಯುತ್ತಿದೆ. ಇಂದು ನಾವು ರಂಜಾನನ್ನು ಹೇಗೆ ಉತ್ತಮ ರೂಪದಲ್ಲಿ ಕಳೆಯಬೇಕು, ಹೇಗೆ ನಾವು ಈ ಪವಿತ್ರ ತಿಂಗಳಿನ ಒಂದು ಕ್ಷಣವೂ ಸಹ ವ್ಯರ್ಥ ಮಾಡದಂತೆ ಆದಷ್ಟು ಇದರ ಕಂಪ್ಲೀಟ್ ಆಶೀರ್ವಾದಗಳನ್ನು, ಪ್ರತಿಫಲಗಳನ್ನು ಪಡೆಯಬೇಕು, ಇದರ ಬಗ್ಗೆ ಮಾತನಾಡೋಣ. ಇದಕ್ಕಾಗಿ ನಾವು ನಮ್ಮ ಡೈಲಿ ರೂಟೀನ್ ದಿನದ ಒಂದು ನಿಜಾಮುಲ್ ಅಮಲ್ ಅರ್ಥಾತ್ time table ಮಾಡಬೇಕಾಗಿದೆ. ನಂತರ ಈ ಟೈಮ್ ಟೇಬಲನ್ನು ಗಮನದಲ್ಲಿಟ್ಟು ನಮ್ಮ ದಿನವನ್ನು ಪ್ರಾರಂಭಿಸಿ ಇದರ ಪ್ರಕಾರ ನಮ್ಮ ದಿನವನ್ನು ನಾವು ಕಳೆದರೆ ಇನ್ಶಾಲ್ಲಾ ತುಂಬ ಇನ್ಶಾಲ್ಲಾ ಆರಾಮಾಗಿ ನಾವು ಈ ರಂಜಾನನ್ನು ಕಂಪ್ಲೀಟ್ಲಿ ಟೋಟಲಿ ಪ್ರಾಫಿಟೇಬಲ್ ರೂಪದಲ್ಲಿ ಕಳೆಯಬಹುದು. ನಮ್ಮ ಈ ವರ್ಷದ ಈ ramadan ಸಂಪೂರ್ಣ ಲಾಭದಾಯಕವಾಗುತ್ತದೆ ಇನ್ಶಾಲ್ಲಾ. ಬೆಳಿಗ್ಗೆ 3ರಿಂದ 4 ಗಂಟೆಯ ಮಧ್ಯೆ ಎಚ್ಚರವಾಗಬೇಕು. ನಂತರ 15ರಿಂದ 20 ನಿಮಿಷದಲ್ಲಿ ಫ್ರೆಶ್ ಆಗಿ ಮೊಟ್ಟ ಮೊದಲದಾಗಿ ತಹಜ್ಜುದ್ ನಿರ್ವಹಿಸಬೇಕು. 2 ರಕಾತ್ ಆಗಲಿ, 4 ರಕಾತ್ ಆಗಲಿ, ಎಷ್ಟಾಗುತ್ತೋ ಅಷ್ಟು ರಕಾತ್ ತಹಜ್ಜುದ್ ನಿರ್ವಹಿಸಿ ನಂತರ ನಮ್ಮ ಕೆಲಸಗಳ ಪ್ರಕಾರ, ನಮ್ಮ ಬಳಿ ಇರುವ ಸಮಯದ ಪ್ರಕಾರ ಕುರಾನಿನ ತಿಲಾವತ್ ಮಾಡಬೇಕು, ಕುರಾನನ್ನು ಓದಬೇಕು. ಮಹಿಳೆಯರು ಈ ಸಮಯದಲ್ಲಿ ಸೆಹರಿ ಅರೇಂಜ್ಮೆಂಟ್ಸ್ನಲ್ಲಿ ನಿರತರಾಗಿರುತ್ತಾರೆ. ಸೊ ಅವರ ಕೆಲಸದ ಪ್ರಕಾರ 5 ನಿಮಿಷ, 10 ನಿಮಿಷ ಎಷ್ಟಾದರೂ ಸಹ ತಹಜ್ಜುದ್ ನಿರ್ವಹಿಸಿದ ನಂತರ ಕಡ್ಡಾಯವಾಗಿ ಕೆಲವೇ ಕ್ಷಣ ಆಗಲಿ ಕುರಾನನ್ನು ಓದಬೇಕು. ಕುರಾನ್ ಓದಲು ಬರದಿದ್ದವರು ಕುರಾನ್ ಕೇಳಬೇಕು. ಇಂದು ಪ್ರತಿಯೊಬ್ಬರ ಬಳಿ ಸ್ಮಾರ್ಟ್ಫೋನ್ಸ್ ಇದ್ದಾವೆ. ಯೂಟ್ಯೂಬ್ನಲ್ಲಿ ನಿಮಗೆ ಹಲವಾರು ಕುರ್ರಾ ಎಕ್ರಾಮ್ರವರ ಸುಂದರವಾದ ಅದ್ಭುತವಾದ ವಿವಿಧ ಧ್ವನಿಗಳಲ್ಲಿ ವಿವಿಧ ರೂಪದಲ್ಲಿ ಕುರಾನ್ ಕೇಳಲು ಸಿಗುತ್ತದೆ. ಸೊ 5 ನಿಮಿಷ ಆಗಲಿ, 10 ನಿಮಿಷ ಆಗಲಿ, ನಿಮ್ಮ ಕೆಲಸಗಳ ಪ್ರಕಾರ ನೀವು ಸಮಯ ತೆಗೆದು ತಹಜ್ಜುದಿನ ನಂತರ ಕುರಾನ್ ಓದಬೇಕು ಅಥವಾ ಕುರಾನ್ ಕೇಳಬೇಕು. ಇಲ್ಲಿ ಇನ್ನೊಂದು ಮುಖ್ಯವಾದ ಮಾತನ್ನು ನಾನು ಉಲ್ಲೇಖಿಸಲು ಇಷ್ಟಪಡುತ್ತೇನೆ. ಸೆಹರಿ ಅರೇಂಜ್ಮೆಂಟ್ಸ್ ಕೇವಲ ಮಹಿಳೆಯರ ಕೆಲಸ ಅಲ್ಲ, ಇದು ಕೇವಲ ಮಹಿಳೆಯರೇ ಮಾಡಬೇಕಂತೇನಿಲ್ಲ. ನಾವು ಪುರುಷರೂ ಸಹ ನನ್ನ ವೈಫ್, ಮದರ್, ಸಿಸ್ಟರ್ ಅವರೊಂದಿಗೆ ಸೇರಿ ಅವರಿಗೆ ಸೆಹರಿ ಅರೇಂಜ್ಮೆಂಟ್ಸ್ನಲ್ಲಿ ಸಹಾಯ ಮಾಡಬೇಕು. ಅವಶ್ಯವಾಗಿ ಸಹಾಯ ಮಾಡಲೇಬೇಕು. ಇದೂ ಕೂಡ ಮಹಾಪ್ರತಿಫಲದ ಒಂದು ಕಾರ್ಯವಾಗಿದೆ. ಇದರಿಂದ ಪರಸ್ಪರ ಪ್ರೀತಿಯು ಹೆಚ್ಚಾಗುತ್ತದೆ ಹಾಗೂ ಇದು ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಸುನ್ನತ್ ಕೂಡ ಆಗಿದೆ.
ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಸ್ವಯಂ ಮನೆ ಕೆಲಸಗಳಲ್ಲಿ ಉಮ್ಮಹಾತುಲ್ ಮುಅ್ಮಿನೀನ್ರವರಿಗೆ ಸಹಾಯ ಮಾಡುತ್ತಿದ್ದರು. ಈ ವಿಶ್ವದ ಅತ್ಯಂತ ಪವಿತ್ರ ವ್ಯಕ್ತಿಯೇ ಈ ಕೆಲಸಗಳು ಮಾಡುತ್ತಿದ್ದರು. ಹಾಗಾದರೆ ನಾವು ಈ ಕೆಲಸ ಮಾಡುವುದರಲ್ಲಿ ಸಂಕೋಚ ಪಡುವುದು ತನ್ನನ್ನು ನೌಜುಬಿಲ್ಲಾ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಂದ ಹೆಚ್ಚಾಗಿ ಗೌರವಾನ್ವಿತವೆಂದು ಭಾವಿಸಿಕೊಳ್ಳುವಂತೆ. ನಾವು ನಮ್ಮ ಮನೆಯವರೊಂದಿಗೆ ಸೆಹರಿ ಅರೇಂಜ್ಮೆಂಟ್ಸ್ನಲ್ಲಿ ಅವರ ಸಹಾಯ ಮಾಡಿದರೆ ಇದೂ ಕೂಡ ಆರಾಧನೆಯ ಲೆಕ್ಕದಲ್ಲಿ ನಮ್ಮ ಕರ್ಮಪತ್ರಗಳಲ್ಲಿ ಬರೆಯಲಾಗುತ್ತದೆ. ಹಾಗೂ ಇದರಿಂದ ಅವರ ಟೈಮ್ ಕೂಡ ಇನ್ನಷ್ಟು ಉಳಿಯುತ್ತದೆ. ಅವರೂ ಕೂಡ ಜಿಕ್ರ್, ತಿಲಾವತ್ ಅಥವಾ ಬೇರೆ ಯಾವುದೇ ಒಂದು ಆರಾಧನೆಗಳಲ್ಲಿ ನಿರತರಾಗಬಹುದು, ಹೌದಲ್ಲವೇ? ಸೊ ಈ ರೀತಿ 3ರಿಂದ 4 ಗಂಟೆಯ ಮಧ್ಯೆ ನಾವು ಎಚ್ಚರವಾಗಿ ಫ್ರೆಶ್ ಆಗಿ ತಹಜ್ಜುದ್ ನಿರ್ವಹಿಸಿ 5 ನಿಮಿಷ ಆದರೂ ಸಹ, 10 ನಿಮಿಷ ಆದರೂ ಸಹ, ಅರ್ಧ ಗಂಟೆ ಆದರೂ ಸಹ ನಮ್ಮ ಬಳಿ ಇರುವಷ್ಟು ಸಮಯದವರೆಗೆ ಕುರಾನ್ ಓದಿ, ಕುರಾನ್ ಓದಲು ಬರುವುದಿಲ್ಲ ಎಂದರೆ ಕುರಾನ್ ಕೇಳಿ 5:45 ಅಥವಾ 5 ಗಂಟೆಯ ಒಳಗಡೆ ತಮ್ಮ ತಮ್ಮ ಸ್ಥಾನದಲ್ಲಿರುವ ಸೆಹರಿಯ ಕೊನೆಯ ಸಮಯ ಇರುವ 10 ನಿಮಿಷದ ಮುನ್ನವೇ ನಾವು ಕಂಪ್ಲೀಟ್ಲಿ ಸೆಹರಿಯಿಂದ ಫಾರಿಗ್ ಆಗಿಬಿಡಬೇಕು. ನಂತರ ನಮಾಜೆ ಫಜ್ರ್ ಅಜಾನ್ ಮುಂಚೆ ನಾವು ಮಸೀದಿಗೆ ಹೋಗುವ ಪ್ರಯತ್ನ ಪಡಬೇಕು. ಹಾಗೂ ಅಜಾನ್ ಆಗುವವರೆಗೆ ವಜು ಮಾಡಿಕೊಂಡು ಅಜಾನ್ ಆದ ತಕ್ಷಣ ತಹಿಯತುಲ್ ಮಸ್ಜಿದ್ ಹಾಗೂ ತಹಿಯತುಲ್ ವಜು 2 ರಕಾತ್ ನಫಿಲ್ ನಮಾಜನ್ನು ಓದಿ, ಅಥವಾ ಇದು ಕಷ್ಟ ಎಂದರೆ ಸುನ್ನತ್ ನಮಾಜಿನಲ್ಲೇ ಫಜರಿನ 2 ರಕಾತ್ ಸುನ್ನತ್ ನಮಾಜಿನಲ್ಲೇ ತಹಿಯತುಲ್ ವಜು ಹಾಗೂ ತಹಿಯತುಲ್ ಮಸ್ಜಿದ್ ಈ 2 ನಮಾಜಿನ ನಿಯತ್ ಕೂಡ ಮಾಡಿಕೊಂಡು 2 ರಕಾತ್ ಸುನ್ನತ್ ನಮಾಜನ್ನು ನಿರ್ವಹಿಸಬೇಕು, ಫಜರಿನ 2 ರಕಾತ್ ಸುನ್ನತ್. ನಂತರ ಜಮಾತ್ ನಿಲ್ಲುವವರೆಗೆ ಕುರಾನ್ ಓದಬೇಕು. ಕುರಾನ್ ಓದಲು ಬರದಿದ್ದವರು ಜಿಕ್ರ್ ಮಾಡಬೇಕು. ಸುಬಹಾನಲ್ಲಾ, ಅಲ್ಹಮ್ದುಲಿಲ್ಲಾ, ಲಾ ಇಲಾಹ ಇಲ್ಲಲ್ಲಾ, ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದ್ ಏನಾದರೂ ಸಹ ಜಮಾತ್ ನಿಲ್ಲುವವರೆಗೆ ಹಾಗೆ ಸುಮ್ಮನೆ ಕೂರಬಾರದು, ಏನಾದರೂ ಜಿಕ್ರ್ ಮಾಡುತ್ತಿರಬೇಕು. ಹಾಗೂ ಮಹಿಳೆಯರು ಸೆಹರಿ ಮುಗಿಸಿದ ನಂತರ ಅಜಾನ್ ಆಗುವ ಮುಂಚೆಯೇ ಅವರು ಕೂಡ ವಜು ಮಾಡಿಕೊಂಡು ಅಜಾನ್ ಆದ ತಕ್ಷಣ ಫಜ್ರ್ ನಮಾಜನ್ನು ನಿರ್ವಹಿಸಿ ಸುನ್ನತ್ ಹಾಗೂ ಫರ್ಜ್ ಎರಡೂ ಕೂಡ ಸೇರಿ ನಿರ್ವಹಿಸಿ ಇಶ್ರಾಖ್ವರೆಗೆ ತಿಲಾವತ್ ಹಾಗೂ ಜಿಕ್ರಿನಲ್ಲಿ ನಿರತರಾಗಬೇಕು. ಪುರುಷರು ಮಸೀದಿಯಲ್ಲಿ ಇಮಾಮ್ ಸಾಬ್ರವರ ಹಿಂದೆ ನಮಾಜ್ ನಿರ್ವಹಿಸಿ ಇಮಾಮ್ ಸಾಬ್ರವರು ನಮಾಜಿನ ನಂತರ ಹದೀಸ್ ಓದಿದರೆ ಅದನ್ನು ಗಮನವಿಟ್ಟು ಕೇಳಬೇಕು, ತಫ್ಸೀರ್ ಕುರಾನ್ ಮಾಡಿದರೆ ಅದನ್ನು ಗಮನವಿಟ್ಟು ಕೇಳಬೇಕು, ಅಥವಾ ಉಪವಾಸದ ಮಸಾಯಿಲ್ ವಿವರಿಸಿದರೆ ಅವರು ಏನೇ ಮಾಡಲಿ ಅದನ್ನು ಗಮನವಿಟ್ಟು ಕೇಳಬೇಕು. ಹಾಗೂ ಇಶ್ರಾಖ್ವರೆಗೆ ಮಸೀದಿಯಲ್ಲೇ ಇದ್ದು ಕುರಾನ್ ಓದಿ ಅಥವಾ ಜಿಕ್ರ್ ಮಾಡಿ ಇಶ್ರಾಖ್ ನಮಾಜನ್ನು ನಿರ್ವಹಿಸಬೇಕು.
ಇಶ್ರಾಕ್ ನಮಾಜನ್ನು ನಿರ್ವಹಿಸಿದ ನಂತರ ಮಹಿಳೆಯರು ಹಾಗೂ ಪುರುಷರು ಇಬ್ಬರು ಕೆಲವು ಸಮಯದವರೆಗೆ ಮಲಗಬಹುದು. ಆಫೀಸ್ ಹೋಗುವವರು, ಉದ್ಯೋಗಕ್ಕಾಗಿ ಹೋಗುವವರು ಇಶ್ರಾಕ್ ನಂತರ ಮಲಗಿ ಫ್ರೆಶ್ ಆದರೆ ಉತ್ತಮ. ಹಾಗೂ ಯಾವುದೇ ಉದ್ಯೋಗಕ್ಕಾಗಿ ಹೋಗದಿದ್ದವರು ಹಾಗೂ ಮಹಿಳೆಯರು ಇಶ್ರಾಕ್ ನಂತರ ನಿದ್ರೆ ಮಾಡದಿದ್ದರೆ ಉತ್ತಮ. ಅವರು ರೆಸ್ಟ್ಗಾಗಿ ಜೊಹರ್ ನಂತರ ಮಲಗಿದರೆ ಉತ್ತಮ. ಏಕೆಂದರೆ ಜೊಹರ್ ನಮಾಜಿನ ನಂತರ ಮಲಗುವುದು ಇದು ಕೂಡ ಸುನ್ನತ್ ಆಗಿದೆ. ಇದನ್ನು ಕೈಲೂಲ ಎನ್ನುತ್ತಾರೆ. ಆಫೀಸ್ ಅಥವಾ ಉದ್ಯೋಗಕ್ಕಾಗಿ ಹೋಗುವವರು ಜೊಹರ್ ನಂತರ ರೆಸ್ಟ್ ಮಾಡಲು ಸಾಧ್ಯವಿಲ್ಲ ಎಂದು ಅವರು ಇಶ್ರಾಕ್ ನಂತರವೇ ಮಲಗಿ ಫ್ರೆಶ್ ಆಗಬೇಕು. ರಾತ್ರಿಯ ನಿದ್ರೆಯನ್ನು ಹೊರತುಪಡಿಸಿ ಕೆಲವು ಸಮಯ ದಿನದಲ್ಲಿ ನಾವು ಮಲಗಲೇಬೇಕು, ಇಶ್ರಾಕ್ ನಂತರ ಅಥವಾ ಜೊಹರ್ ನಂತರ. ಇಲ್ಲದಿದ್ದರೆ ನಮಗೆ ತಹಜ್ಜುದ್ ಹಾಗೂ ರಾತ್ರಿ ತರಾವಿ ನಮಾಜಿನಲ್ಲಿ ಬಹಳ ಡಿಸ್ಟರ್ಬೆನ್ಸ್ ಆಗುತ್ತದೆ. ಆಸಕ್ತಿಯಿಂದ ಇದರಲ್ಲಿ ನಾವು ಭಾಗವಹಿಸಲು ಆಗುವುದಿಲ್ಲ. ಸೊ ಇಶ್ರಾಕ್ ನಂತರ ಮಲಗುವವರು ಚಾಶ್ಟ್ವರೆಗೆ ಮಲಗಿ ನಂತರ 2 ರಕಾತ್ ಅಥವಾ 4 ರಕಾತ್ ಚಾಶ್ ನಮಾಜನ್ನು ನಿರ್ವಹಿಸಿ ತನ್ನ ತನ್ನ ಆಫೀಸ್ ಅಥವಾ ಉದ್ಯೋಗಕ್ಕಾಗಿ ಹೋಗಬಹುದು. ಮಧ್ಯದಲ್ಲಿ ಯಾವುದೇ ಸಂದರ್ಭದಲ್ಲಿ ಮಿಸ್ ಮಾಡದೆ ಜೊಹರ್ ಹಾಗೂ ಅಸರ್ ನಮಾಜನ್ನು ನಿರ್ವಹಿಸಬೇಕು. ನಂತರ ಮಗರಿಬ್ ಮುಂಚೆ ಮನೆಯ ಕಡೆ ಬರುವ ಪ್ರಯತ್ನ ಪಡಬೇಕು. ಮನೆಯಲ್ಲಿರುವವರು ಇಶ್ರಾಖ್ನಿಂದಲೇ ತನ್ನ ಮನೆಯ ಕೆಲಸಗಳನ್ನು ಪ್ರಾರಂಭಿಸಬೇಕು. ಜೊಹರ್ವರೆಗೆ ಮನೆಯ ಎಲ್ಲ ಕೆಲಸಗಳಿಂದ ಕಂಪ್ಲೀಟ್ಲಿ ಫ್ರೀ ಆಗಿಬಿಡಬೇಕು. ಹಾಗೂ ಮಧ್ಯದಲ್ಲಿ 9ರಿಂದ 11 ಗಂಟೆಯ ಮಧ್ಯೆ 2 ಅಥವಾ 4 ರಕಾತ್ ಚಾಶ್ ನಮಾಜನ್ನು ಕೂಡ ನಿರ್ವಹಿಸಿಕೊಳ್ಳಬೇಕು. ಜೊಹರ್ವರೆಗೆ ಎಲ್ಲ ಕೆಲಸಗಳಿಂದ ಫ್ರೀ ಆಗಿ ಜೊಹರ್ ನಮಾಜನ್ನು ನಿರ್ವಹಿಸಿ 10 ನಿಮಿಷ ಅಥವಾ 15 ನಿಮಿಷ ಕುರಾನ್ ಓದಿ, ಕುರಾನ್ ಓದಲು ಬರುವುದಿಲ್ಲ ಎಂದರೆ ಕುರಾನ್ ಕೇಳಿ ಅಸರ್ ನಮಾಜಿನವರೆಗೆ ಕೈಲೂಲ ಮಾಡಬೇಕು, ರೆಸ್ಟ್ ಮಾಡಬೇಕು, ಅರ್ಥಾತ್ ನಿದ್ರೆ ಮಾಡಬೇಕು. ಅಸರ್ ನಮಾಜಿನ ನಂತರ ಕೆಲವು ಸಮಯದವರೆಗೆ ಜಿಕ್ರ್ ಮಾಡಿ ಇಫ್ತಾರಿ ಅರೇಂಜ್ಮೆಂಟ್ಸ್ನಲ್ಲಿ ನಿರತರಾಗಬೇಕು. ಹಾಗೂ ಮುಖ್ಯವಾದ ವಿಷಯ, ಇಫ್ತಾರಿ ಸಮಯದಿಂದ ಕನಿಷ್ಠ 20 ನಿಮಿಷದ ಮುನ್ನ ಇಫ್ತಾರಿ ಅರೇಂಜ್ಮೆಂಟ್ಸಿನ ಎಲ್ಲ ಕೆಲಸಗಳಿಂದ ಫ್ರೀ ಆಗಿಬಿಡಬೇಕು. ಹಾಗೂ ಈ 20 ನಿಮಿಷ ಟೋಟಲಿ ದುವಾನಲ್ಲಿ ಕಳೆಯಬೇಕು. ಅಲ್ಲಾಹನಿಂದ ಅಳುತ್ತಾ ಅಳುತ್ತಾ ಬೇಡಬೇಕು, ತಮ್ಮ ಎಲ್ಲ ಸಮಸ್ಯೆಗಳನ್ನು ಅಲ್ಲಾಹನ ಮುಂದಿಡಬೇಕು. ನಂತರ ಮಗರಿಬ್ ನಮಾಜನ್ನು ನಿರ್ವಹಿಸಿ ಇಶಾವರೆಗೆ ತನ್ನ ತನ್ನ ಪರ್ಸನಲ್ ಕಾರ್ಯಗಳಲ್ಲಿ ನಿರತರಾಗಬಹುದು. ಹಾಗೂ ಇಶಾ ನಂತರ ತರಾವಿ ನಮಾಜನ್ನು ನಿರ್ವಹಿಸಿ ಆದಷ್ಟು ಬೇಗ ಬೇರೆ ಯಾವುದೇ ಮುಟ್ಟಾಳ ಕಾರ್ಯಗಳಲ್ಲಿ, ಬೇರೆ ಯಾವುದೇ ನಮ್ಮ ಸಮಯವನ್ನು ವ್ಯರ್ಥ ಮಾಡುವ ಕಾರ್ಯಗಳಲ್ಲಿ ನಿರತರಾಗದೆ ಆದಷ್ಟು ಬೇಗ ಮಲಗಬೇಕು. ಅಷ್ಟೇ ವೀಕ್ಷ.
ಇದು ಒಂದು ಬಹಳ ಬೇಸಿಕ್ ಹಾಗೂ ಸಾಮಾನ್ಯ time table, ರಂಜಾನಿನ ಒಂದು ಕ್ಷಣವೂ ಕೂಡ ವ್ಯರ್ಥವಾಗದಂತೆ ಕಳೆಯುವುದಕ್ಕಾಗಿ. ಇದರ ಮಧ್ಯೆ ಗಮನವಿಡಬೇಕಾದ ವಿಷಯವೇನೆಂದರೆ, ಮಹಿಳೆಯರು ಮನೆ ಕೆಲಸ ಮಾಡುವಾಗ ಹಾಗೂ ಪುರುಷರು ಮನೆಯ ಹೊರಗಡೆ ತನ್ನ ಉದ್ಯೋಗದ ಕೆಲಸವನ್ನು ಮಾಡುವಾಗ ಸದಾ ನಾಲಿಗೆಯ ಮೇಲೆ ಅಲ್ಲಾಹನ ಜಿಕ್ರ್ ಇಡಬೇಕು. ಅದು ಸುಬ್ಹಾನಲ್ಲಾ ಆಗಲಿ, ಅಲ್ಹಮ್ದುಲಿಲ್ಲಾ ಆಗಲಿ, ಅಲ್ಲಾಹು ಅಕ್ಬರ್ ಆಗಲಿ, ಲಾ ಇಲಾಹ ಇಲ್ಲಲ್ಲಾ ಆಗಲಿ, ಅಸ್ತಗ್ಫಿರುಲ್ಲಾ ಆಗಲಿ, ದರೂದ್ ಆಗಲಿ, ಯಾವುದೇ ಒಂದು ಜಿಕ್ರ್ ನಾವು ನಮ್ಮ ದಿನದ ಎಲ್ಲ ಕೆಲಸಗಳನ್ನು, ನಮ್ಮ ದಿನದ ಎಲ್ಲ ಕಾರ್ಯಗಳನ್ನು ಮಾಡುವಾಗ ನಮ್ಮ ನಾಲಿಗೆಯ ಮೇಲೆ ಅಲ್ಲಾಹನ ಈ ಜಿಕ್ರ್ ಸದಾ ಇರಬೇಕು ವೀಕ್ಷಕರೇ. So that's it for today ವೀಕ್ಷಕರೇ. ಇದು ರಂಜಾನಿನ ಒಂದು ಬಹಳ ಬೇಸಿಕ್ ಹಾಗೂ ಸುಲಭವಾಗಿರುವ ಸಾಮಾನ್ಯವಾಗಿರುವ ಒಂದು time table ಆಗಿತ್ತು. ಇದರ ಪ್ರಕಾರ ನಾವು ಇನ್ಶಾಲ್ಲ ನಡೆಯುವ ಪ್ರಯತ್ನ ಪಟ್ಟರೆ ಇನ್ಶಾಲ್ಲ ರಂಜಾನಿನ ಒಂದು ಕ್ಷಣವೂ ಕೂಡ ನಮ್ಮಿಂದ ವ್ಯರ್ಥವಾಗುವುದಿಲ್ಲ ಹಾಗೂ ರಂಜಾನಿನ ಎಲ್ಲ ಪ್ರತಿಫಲಗಳನ್ನು, ಎಲ್ಲ ಆಶೀರ್ವಾದಗಳನ್ನು ಇನ್ಶಾಲ್ಲ ಸುಮ್ಮ ಇನ್ಶಾಲ್ಲ ನಾವು ಪಡೆಯಬಹುದು. ಅಲ್ಲಾಹನಿಂದ ವಿನಂತಿ ಏನೆಂದರೆ, ಅಲ್ಲಾಹನು ನಮಗೆ ರಂಜಾನಿನ ಎಲ್ಲ ಲಾಭಗಳನ್ನು ಪಡೆದು ಅವನ ಪ್ರಿಯ ಭಕ್ತರಲ್ಲಿ ಶಾಮಿಲ್ ಆಗಲು ಅನುವು ಮಾಡಿಕೊಡಲಿ. ವಮಾ ಅಲೈನಾ ಇಲ್ಲಲ್ ಬಲಾಗ್.